ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ನಾವು ಆರಾಮದೀವಿ, ನೀವು ಆರಾಮದೀವಿ ಅಂತ ಅನ್ಕೋತೀವಿ. ಎಲ್ರಿಗೂ ಹಾಯ್ ರೀ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ವಿಡಿಯೋ ಚಾಲೂ ಮಾಡೋಣ ರೀ. ಸವಿತಾನ ಸಂಕ್ರಾಂತಿ ಹಬ್ಬಕ್ಕೆ ಕರೆದಿದ್ರು ಪಾಪ. ಇಲ್ಲಿ ಮಾಡೋರೆಲ್ಲ ಹೇಳಿ ಯಾವ ಹಬ್ಬಕ್ಕೂ ನೆಟ್ಟು ಕಳ್ಸೋಕ್ಕಾಗಲ್ಲ ಆಕಿನ. ಒಂದೆರಡು ದಿನ ತವ್ರ ಮನೆಗೆ ಹೋಗಿ ಬರ್ವಲ್ಲಕ್ಕ ಹೋಗಂತ ಹೇಳ್ಬೇಕಾಗೈತಿ. ಈಗ ಮಗನ ಶಾಲೆ ಅದು ಇದು ಹೇಳ್ತಾಳ, ಹೋಗಾಕ ಮನಸ್ಸಿರಲ್ಲ. ನಮ್ಮ ಅತ್ತೆಯರ ವಜ್ಜೆ ಆಕತಿ ಹೇಳಿ ಏನು ಬಿಡ್ರಿ ಅತ್ತಿ ಹೋದ್ರಾತು ಅಂತಾಳ್ರಿ. ನೋಡ್ತೆ ಏನು ಮಾಡಬೇಕು ಅನ್ನೋ ವಿಚಾರ ಮಾಡ್ತೆ. ಕಳಿಸಿದ್ರು ಹಂಗೆ ಬರೀ ಕೈಲಿ ಕಳ್ಸೋದು ಚಲೋ ಅನ್ಸೋದಿಲ್ಲ. ಭಾಳ ದಿವ್ಸಕ್ಕೆ ಹೋಗಿರ್ತಾಳ, ಒಂದಿಟ್ಟು ಏನಾರ ಮಾಡಿ ಕಳಿಸ್ಬೇಕಾಗೈತಿ. ನಿನ್ನೆ ಸಂಕ್ರಾಂತಿದ ಹುಳಿ ಐತಿ, ಬುತ್ತಿ ಕಲ್ಸಕ್ಕೆ ಆತು, ಚಟ್ನಿ ಪುಡಿ ಅದೆಲ್ಲ ಬಾಕಿ ಐತಿ. ಹ್ಞೂ ಸಿಹಿ ಏನು ಮಾಡಬೇಕು? ಹ್ಞೂ ಸುರಳಿ ಹೋಳಿಗೆ ಮಾಡಿ ಕಳ್ಸೋದ ಬೆಸ್ಟ್ ಏನು ಕೇಳಿ ನೋಡ್ತೆ. ಅತ್ತೀರ ರೀ, ಅತ್ತೀರ ಏನು ವಿಚಾರ ಮಾಡಾಕತ್ತೀರಿ? ಅದು ಸವಿತಾ ಏನಿಲ್ಲ ಹೇಳು, ನೀನು ಹಬ್ಬಕ್ಕೆ ಕರೆದಿದ್ರು ಸಂಕ್ರಾಂತಿ ಹಬ್ಬಕ್ಕೆ ಹೋಗೋಕ್ಕಾಗಲ್ಲ, ಈಗ ಎರಡು ದಿವ್ಸ ಹೋಗಿ ಬಂದ್ಬಿಡು. ಹೋಲ್ ಬಿಡ್ರಿ ಅತ್ತಿ, ಹಬ್ಬ ಮುಗಿದು ಹೋತು ಮತ್ತೆ ಅಂತಕ್ಕೆ ಹೋಗೋದು. ಈಗ ಅವನ ಮಗನ ಶಾಲೆನ ಹಾಳಾಕತಿ, ಬ್ಯಾಸ್ಗೆ ರಜಕ್ಕೆ ಹೋಗ್ಕೊಂಬರ್ರಿ. ಈ ಬರೀ ಹಿಂಗೆ ಮಾಡ್ಕೋತ ನೀನು ಟೈಮ್ ಕಳೀತಿ ಪಾಪ, ಅವಕ್ಕೂ ತವ್ರ ಮನೆಯಕ್ಕೂ ಬೇಜಾರಾಗಲ್ಲೇನು? ಕಡೆಗೆ ನನ್ನ ಬೈತಾರ, ಅವ್ರ ಅತ್ತಿಗೆ ಹೇಳಿ ಕಳ್ಸಕ್ಕೆ ಬರಲ್ಲೇನು ಹೇಳಿ. ಹೋಗ್ಬಾ, ಇವತ್ತು ಹೋಗಿ ನಾಳೆ ಬರುವಂತೆ ಅಂತ ಹೇಳ್ಕೊತಾನೆ ಬಿಡ್ರಿ. ಫೋನ್ ಮಾಡಿದೆ ಅದು ಅವಾಗ ಹೇಳ್ತೆ. ಹೇಳ್ದಷ್ಟು ಮಾಡ್ತಿಲ್ಲ ನೀನು, ಹೋಗಿ ಬಾ. ಬುತ್ತಿ ಹುಳಿ ಇದೆ, ಅನ್ನ ಮಾಡ್ಕೊಂಡು ಕಲ್ಸ್ಕೆ, ಚಟ್ನಿ ಪುಡಿ ಐತಿ, ಏನಾರು ಒಂದು ಪಲ್ಯ ಬೇಕಾರೆ ಪಲ್ಯ ಮಾಡ್ಕ. ನೀನಿಂದ ನನಗೆ ಮಾಡೋಕ್ಕಾಗಲ್ಲ, ಏನು ಬೇಕು ಅದನ್ನು ಮಾಡ್ಕೊಂಡು ಹೋಗು, ನಾ ಏನು ಕೇಳೋಕ್ಕಿಲ್ಲ ನಿನ್ನ. ಗೊತ್ತಿಲ್ಲೇನ್ರಿ ಅತ್ತಿ, ನಿಮ್ಮಂಥ ಅತ್ತಿ ಸಿಗಾಕ ನಾ ಪುಣ್ಯ ಮಾಡಿದ್ದೆ. ಆತು ಬಿಡ್ರಿ, ಹೋಗಿ ಬರ್ತೀನಿ. ಮಧ್ಯಾಹ್ನ ಬಸ್ಸಿಗೆ ಹೋಗಿ ನಾಳೆ ಬೆಳಗ್ಗೆ ಬಂದುಬಿಡ್ತೆ. ಮಾಡ್ಕೊಂಡು ಹೋಗ್ತಿ? ಏನು ಮಾಡಲಿ ರೀ ಅತ್ತಿ? ಬೇಷ್ ಅಂದ್ರೆ ಸುರುಳಿ ಹೋಳಿಗೆ ಮಾಡ್ಕೊಂಬಿಡುವ, ಈಗ ಮಾಡೋದು ಅಪರೂಪ ಆಗೈತೆ ಅದೆಲ್ಲ, ಚಲೋ ಆಗ್ತು, ಇಟ್ಟು ತಿನ್ನೋಕ್ಕೂ ಆಗ್ತು. ರಂಪ ರಾಮಾಯಣ ಆಗ್ತ್ರಿ ಐತಿ, ನಿಮಗೂ ಕೆಲಸ ಆಗ್ತು, ಕಡೆ ನನಗೂ ಆಗ್ತು. ಹೊಲ್ದಾಕ ಅವು ನಿಮ್ಮ ಅವ್ವಾರು ಎಷ್ಟೆಲ್ಲ ಮಾಡಿಸಿ ಕಳ್ಸಿರ್ತಾರ, ನೀ ರೆಡಿ ಮಾಡ್ಕೊ ಹೋಗಿ, ನಾ ಬರ್ತೀನಿ. ಏನೇನು ಮಾಡ್ಬೇಕಂತ? ಹ್ಞೂ ರೀ ಅತ್ತಿ, ಗೊತ್ತೈತಿ, ನೀವು ಬಂದಿರ್ರಿ, ನಾ ರೆಡಿ ಮಾಡ್ತೆ. ಏನಾದರೂ ಕಮ್ಮಿ ಆಗಿದ್ರೆ ಹೆಚ್ಚು ಕಡಿಮೆ ಆಗಿದ್ರೆ ಹೇಳುವಂತಂತ್ರ. ನೀವು ಅಡುಗೆ ಮನೆಗೆ ಹೋಗು. ಇದ್ದೀಯ ಬೇ ಮುದಕಿ ನೀನು ಬಾಳ ದಿನದಾಕಿ ಬೇ ಮುದಕಿ. ಈಕೇನು ಯಾವಾಗ ಹಾಡು ಹೇಳ್ತಾರ ಅನ್ಕಂಡ್ರಿ, ನನ್ನ ಸೊಸಿಗೆ ಹಾಡು ಹೇಳೋದಂದ್ರೆ ಭಾಳ ಖುಷಿ ರೀ. ಈಕಿ ಕೆಲಸ ಮಾಡುವಾಗೂ ಹಂಗೆ ಫೋನ್ ಹಚ್ಕೊಂಡು ಕೂತಿರ್ತಾಳೆ. ಬೇಸರ ಆಕತಿ, ಮತ್ತೇನು ಮಾಡ್ತಾವೆ. ಹಂಗೆ ನೀವು ಬರ್ರಿ, ಸುರುಳಿ ಹೋಳಿಗೆ ಮಾಡೋಣಂತ. ನಮ್ಮಿಬ್ಬರಿಗೆ ಕೆಲಸ ಭಾಳ ಆಕತಿ, ಬಂದು ಹೆಲ್ಪ್ ಮಾಡಿರಿ ಫ್ರೆಂಡ್ಸ್. ಹೆಂಗೆ ಮಾಡೋದಂತ ಈಗ ನೋಡೋಣ. ಹಂಡೆ ಎಲ್ಲೋ ತಂದು ನೋಡ್ತೀರೇನು? ಚಳಿಗಾಲ ಮುಗೀತಲ್ರಿ, ಹಂಗೆ ಹಂಗೆ ಬಿಸಿಲು ಶುರು ಆಗ್ತಿದ್ದು, ಅದಕ್ಕೆ ಹಂಡೆ ತೆಗೆದು ಹಾಕಿಬಿಟ್ಟೆ. ಮಧ್ಯಾಹ್ನ ಹೊತ್ನಾಗ ರಣ ಬಿಸಿಲು ಶುರುವಾಗಿದೆ ಮೂರು ದಿವ್ಸ, ಅದಕ್ಕೆ ಪಡಗಿರಲಿ ಹೇಳಿ ಪಡಗ ಬಿಟ್ಟಿದ್ದೆ. ನಿಮಗೂ ಯಾರಿಗ ಈ ಮಣ್ಣಿನ ಪಡಗದಾಗ ನೀರು ಕುಡಿಯೋಕೆ ಇಷ್ಟ ಹೇಳ್ರಿ. ಇವಂತೂ ಭಾಳ ಅಂದ್ರೆ ಭಾಳ ಅಪರೂಪ ಆಗ್ಯಾವ್ರಿ.
ಸುರುಳಿ ಹೋಳ್ಗಿಗೆ ಸೂಸ್ಲ ಹೆಂಗೂ ಮಾಡಿ ಇಟ್ಕೊಂಡೆ, ತಗೊಂಬರೋಣ. ತಗೊಂಬಂದು ಎಲೆ ಗಿಲಿ ಎಲ್ಲ ಉದ್ಕೊಳ್ಳೋಣ, ಹಿಟ್ಟು ಕಲಸಿ. ಸಾಕು ಅನ್ಸಿಸ್ತು ಉಸ್ಲ. ಅಲ್ಲಾರ ಯಾರಾದ್ರ ಅವ್ವ ಅಪ್ಪ ತಮ್ಮ ತಮ್ಮ ಹೆಂಡ್ತಿ, ಅವು ಹೆಚ್ಚು ಸಿಹಿ ತಿನ್ನೋದು ಇಲ್ಲ. ಹಿಟ್ಟು ಹಿಟ್ಟು ನೋಡೋಣ. ಎಲ್ಲ ರೆಡಿ ಆದಂಗೆ ಆತು ಸಹಿತ ರೆಡಿ ಮಾಡ್ಕೊಂಡೇನವ. ಅದಕ್ಕೆ ಭಾಳ ಸಮಯ ಬೇಕಾಕತಿ. ಪಟ ಪಟ ಮಾಡಿ ಬಾಕಿ ಕೆಲಸ ನೋಡ್ಕೊಂತೆ. ಇದೇನು ಹಾಲು ಚಟಿಗೆ ಮಠ ಉಕ್ಕಿ ಬರಂಗೆ ಬಿಟ್ಟಿಲ್ಲ ಯವ್ವ. ಎತ್ತರ ಅದು ಕೆನೆ ಕಟ್ಲಿ ಹೇಳಿ ಬಿಟ್ಟಿದ್ದೀರಿ, ಅದು ಬಸ್ ಅಂತ ಬಂದ ಬಿಡ್ತು. ಹೊಸ ಗುಂಡಿ ಅಲ್ರಿ, ಅದಕ್ಕೆ ಹಂಗಾತು. ಅಥವಾ ಐವತ್ತು ಲೀಟ್ರು ಐವತ್ತು ರೂಪಾಯಿ ಲೀಟ್ರ್ ಹಾಲು ಮನೆ ದನ ಇದ್ದಾಗ ಗೊತ್ತಾಕಿದ್ದಿಲ್ಲ ನೋಡಿ, ಈಗ ಕೊಂಡು ತಿನ್ನೋ ಹೊತ್ತನೇ ಗೊತ್ತಾಗೈತಿ. ಎತ್ತಿ ನಾನು ಉಕ್ಕಿಸಂಗಿಲ್ರಿ, ಅದು ಇವತ್ತು ಮ್ಯಾಲೆ ಬಂದು ಹೊತ್ತು ಬಿಡು. ಒಮ್ಮೆ ಮಾಕತ್ತಿ. ಹಾಂ, ರೆಡಿ ಮಾಡ್ಕ. ಏನೇನು ಮಾಡ್ಕಂಡು? ಬಸ್ ಉಸ್ಲ ರೆಡಿ ಮಾಡ್ಕೊಂಡೇನ್ರಿ. ಹಿಟ್ಟು ಕಲ್ಸ್ಕೊಂಡು ಉಳ್ಳಿ ಹರಿದೇನಿ, ಒಂದು ಎಲೆ ಉದ್ದೇನಿ ನೋಡ್ರಿ ಎಷ್ಟು ಸಾಕನ. ತುಪ್ಪ ಒಂದೈತಿ, ಸಾಕು ಬಿಡು. ನೋಡ್ರಿ ಫ್ರೆಂಡ್ಸ್, ಸುರುಳಿ ಹೋಳ್ಗೆ ಹೆಂಗೆ ಮಾಡ್ತೀರಿ ನೀವು ಹೇಳ್ರಿ. ನಾವು ಹೆಂಗೆ ಮಾಡ್ತೀವಿ ಅಂದ್ರೆ ಪುಟಾಣಿ, ಸಕ್ರೆ, ಒಣ ಕೊಬ್ಬರಿ, ಏಲಕ್ಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಪೌಡ್ರ್ ಮಾಡ್ಕೋತೀವಿ ರೀ. ಸಣ್ಣಗೆ ಪೌಡ್ರ್ ಮಾಡ್ಕೊಂಡು ಇಟ್ಕೋತೀವಿ. ಮೈದಾ ಹಿಟ್ಟಾದ್ರೆ ಇದಕ್ಕೆ ಚಲೋ ರೀ. ಮೈದಾ ಹಿಟ್ಟನ್ನು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆತ್ತಗೆ ಕಲ್ಸ್ಕೊಂಡು ತೆಳ್ಳಗೆ ಎಲೆ ಲಟ್ಟಿಸ್ಬೇಕು ರೀ. ತೆಳ್ಳಗೆ ಲಟ್ಟಿಸ್ಕೊಂಡು ಹಂಚಿಗೆ ಹಾಕಿ ತುಪ್ಪ ಹಚ್ಚಬೇಕು ಮೇಲೆ. ಒಂದು ಸೈಡ್ ಬೆಂದಿದೆ, ಮತ್ತೊಂದು ಸೈಡಿಗೆ ತಿರುವಿ ಹಾಕಿ ಏನು ಮಾಡ್ಬೇಕಂದ್ರೆ ಸೂಸ್ಲ ಹಾಕಿ ಮಡ್ಚ್ಬೇಕು. ಹಂಚಿನ ಮೇಲೆ ಸರಿ ಆಗಲ್ರಿ ಮಡ್ಚಾಕ. ಅದಕ್ಕೆ ಮತ್ತೆ ಕೆಳಗೆ ಮಣೆ ಅಥವಾ ಪ್ಲೇಟ್ ಮೇಲೆ ತಕ್ಕೊಂಡು ಸೂಸ್ಲ ಹಾಕ್ಕೊಂಡು ನಾಲ್ಕು ಮೂಲಿನೂ ಚೆನ್ನಾಗಿ ಮಡಚಿ ಬಟ್ಟೆಯಿಂದ ಒತ್ತಿ ಸ್ವಲ್ಪ ಹೊತ್ತು ಹಂಚಿನ ಮೇಲೆ ಬಿಸಿ ಮಾಡ್ಕೊಂಡು ತಕ್ಕೋಬೇಕ್ರಿ. ಇವು ಭಾಳ ರುಚಿ ಆಕ್ಕವ್ರಿ. ಯಾರಿಗೆ ಇಷ್ಟ ಕಮೆಂಟ್ ಮಾಡಿರಿ. ಹೌದಲ್ರಿ ರೀತಿ, ನಮ್ಮ ಕಡೆಗೆಲ್ಲ ಈ ಮದುವೆ ಆಗುವ ಹೆಣ್ಮಕ್ಳಿಗೆ ಹಿಂದಿನ ದಿನ ಅಥವಾ ಮೊದಲ ಬೀಜ ಬುತ್ತಿ ಒಯ್ತಾರಲ್ರಿ, ಆ ಬೀಜ ಬುತ್ತಿ ಸುರುಳಿ ಹೋಳ್ಗೆ ಮಾಡಬೇಕು, ಹೌದಿಲ್ರಿ? ಸವಿತಾ, ನೀನು ಮದುವೆಗೂ ಮಾಡಿ ಕಳ್ಸಿದ್ರಲ್ಲ ನಿಮ್ಮ ಅವ್ವರು. ಹೌದ್ರಿ. ಮತ್ತು ಬೀಜ ಬುತ್ತಿಗೆ ಅಂತ ಅಷ್ಟೇ ಅಲ್ಲ, ಈ ಮಸಿ ಊಟದ ಸಾಮಾನು ಹೇಳಿ ಬಾಂಡೆ ಸಾಮಾನು ಜೊತೆಗೆ ಏನೇನೋ ತರ್ತಾರಲ್ಲ, ಹಪ್ಪಳ ಅದು ಇದು ಅವಾಗೂ ಮಾಡಿರ್ತಾರೆ. ಇದು ಭಾಳ ಕೆಲ್ಸಕತ್ತವ, ಅದಕ್ಕೆ ಯಾರು ಮಾಡುವಲ್ರಿ. ಕರೆ ಅಂದ್ರೆ ತಿನ್ನಕ್ಕೆ ರುಚಿ ಆಕತಿ. ಹಿಡ್ಕೊಂಡು ಹಾಲು ಹಾಕೊಂಡು ತಿಂದ್ರಂತೂ ಮಸ್ತ್ ಆಕತ್ ನೋಡ್ರಿ. ನೋಡ್ರಿ ಎಲೆ ನೋಡ್ರಿ, ತೆಳ್ಳಗೆ ಲಟಸು, ಅದಷ್ಟು ತೆಳ್ಳಗೆ ಉದ್ಕೊಂಡು ಹಾಕು ನೋಡ್ರಿ ಅತ್ತಿ. ಹನಿ ತುಪ್ಪ ಹಾಕಿನಿ, ತಿರುಗಿ ಹಾಕಿ ಈ ಪುಡಿ ಹಾಕಿ ಮಡ್ಚಿರಾತಲ್ರಿ. ಅಷ್ಟು ಮಾಡಿ ಒತ್ಕಂತ ಮಾಡಿಬಿಡು ರೀತಿ. ಸಾಕು ಇಷ್ಟು ಸೂಸ್ಲಾ ಸಾಕು ಬಿಡು, ಭಾಳ ಆದ್ರೆ ಹೊರಗೆ ಬರ್ತೈತಿ. ನೀನಂತ ಮಸಿ ಅರ್ಬಿ ಯಾವಾಗ ಹತ್ರ ಇಟ್ಕೊಳಲ್ಲ ನೋಡು. ಮಸಿ ಅರ್ಬಿಲಿ ಒತ್ತಬೇಕ್ರಿ. ತೊಳೆದ ಬಟ್ಟಿ ಮಸಿ ಅರ್ಬಿ ಅಂತಂದ್ರೆ ರೂಢಿ ಆಗೈತಿ, ಅದು ಒತ್ತಾಗ ಚಲೋ ಆಗೈತಿ. ಕೈ ಒತ್ತು ಕೈ ಸುಟ್ಕೊಂತೇನು? ಕೈ ಸುಟ್ಕೊಂಡು ಹೋಗಿ ನಿಮ್ಮ ಅವ್ವಾರ ಜೀವ ಮರ ಮರ ಅನ್ನಕತ್ತೈತಿ ನೋಡಿ.
ಹೇಳ್ರಿ ಅತ್ತಿ, ಸುಟ್ಕೊಳ್ಳಲ್ಲ. ಮಡ್ತೀರಿ ಸಾಕ್ರಿ. ಅಕ್ಕ ಹೇಳಿದ್ದು ಅದು ಹಂಚಿನ ಮೇಲೆ ಏನಾಕತಿ ಅಂದ್ರೆ ಸುಡ್ತತಲ್ಲ, ಎರಡ ಭಾಗ ಮಡ್ಚಾಕಾಕತಿ. ಕೆಳಗೆ ಹಾಕೊಂಡ್ರೆ ಆ ಕಡೆ ಈ ಕಡೆ ತುದಿ ಫಸ್ಟ್ ಸಣ್ಣಕ್ಕೆ ಮಡ್ಚ್ಕೊಂಡು ಆಮೇಲೆ ಆಚೆ ಗೀಚೆದು ಮಡ್ಚಾಕ ನಾಲ್ಕು ಕಡೆನೂ ಮಡ್ಚಿದ್ರೆ ಚಲೋ ಆಗ್ತು. ಹಂಚಿನ ಮೇಲೆ ಮಾಡ್ರೆ ಹಿಂಗಾಗ್ತು. ಐತಿ, ನೆಕ್ಸ್ಟ್ ಹಂಗೆ ಮಾಡೋಣ್ರಿ. ಎಂತ ಮಾಡಲಿ, ನಾ ಎಲೆ ಉದ್ದು ಕೊಟ್ಬಿಡ್ತೆ, ನೀ ಹಂಚಿಗೆ ಹಾಕೊಂಡು ಹಾಕೊಂಡು ತುಂಬ್ಕೊಂಡು ಮಾಡು. ರೀತಿ ಎಲಿನ ಉದ್ದು ಬಿಟ್ರೆ ಗಾಳಿಗೆ ಆರಿ ಶಟ್ಕೊಂಡಂಗೆ ಹಾಕವ್ರಿ, ಮತ್ತು ತುಂಬಾಕ ಚಲೋ ಆಗೋದಿಲ್ಲ. ಕರ್ಚಿಕಾಯಿ ಎಲೆ ಹಂಗೆ ಇವಕ್ಕೂ ಆಗಾಗ ಉದ್ದು ಉದ್ಕೊಂಡು ಮಾಡ್ರೆ ಚಲೋ ಅಲ್ಲನ್ರಿ ಅಂತ ಹೇಳು. ನಾ ಕುತ್ಕೊಂಡು ಸಾವಕಾಶ ಕಾಲು ಚಾಚ್ಕೊಂಡು ಉದ್ದು ಉದ್ದು ಕೊಡ್ತೆ. ಒಂದೊಂದು ತುಂಬು ಸಾಕು, ಒಂದು ಐವತ್ತು ಅರವತ್ತು ಮಾಡು. ಪಾ ಹತ್ತಿರಿ ಅಷ್ಟು ಯಾದಕ್ಕೆ ರೀ, ಅಲ್ಲಿ ತಗೊಂಡು ಹೋಗಕ್ಕೆ ಒಂದು ಹದಿನೈದು ಇಪ್ಪತ್ತಾರು ಸಾಕು, ಮನ್ಯಾಗ ಒಂದು ಹತ್ತು ಬಿಡ್ತೀನಿ ಸಾಕಂತ. ನಿಮಗೂ ತ್ರಾಸ ಆಕೈತಿ. ಯಾಕವ್ವ ಒಂದು ಸರಿ ಆಕೈತಿ, ಭಾಳ ದಿನ ಆತು ಮಾಡೇ ಇಲ್ಲ. ಇಂಥವೆಲ್ಲ ಮಾಡೋದು ಅಪರೂಪನ ಆಗೈತಿ. ಮಾಡು, ಹುಡುಗನೂ ಐತಿ ಮನ್ಯಾಗ ಹಿಡ್ಕೊಂಡು ತಿಂತೈತಿ. ಕರೆ ಐತಿ, ನಿಮಗಿಷ್ಟು ಹುರುಪು ಐತ್ರಿ ಮಾಡಾಕ, ನಮಗೆ ಅಷ್ಟು ಆಸಕ್ತಿ ಇಲ್ಲ ನೋಡ್ರಿ. ಯಾರು ಮಾಡ್ತಾರೆ ಯಾರು ತಿಂತಾರೆ ಹೇಳಿ ಕಾಣ್ತೈತಿ. ಮಾಡೋಕ್ಕೂ ಬೇಸರ, ತಿನ್ನೋಕ್ಕೂ ಬೇಸರ. ಹ್ಞೂ ಈಗಿನವ್ರಿಗೆ ಹಾಗೆ ನಿಮಗೆ ಅದ್ರ ರುಚಿ ಏನು ಗೊತ್ತಾ? ಸುರುಳಿ ಹೋಳಿಗೆದ ಇನ್ನು ಮಿಕ್ಸಿಯಾಗ ಹಾಕೋದಕ್ಕಿಂತ ಸೂಸ್ಲಾನ ರುಬ್ಬಬೇಕು. ರುಬ್ಬಿ ಮಾಡಿರಂತೂ ಭಾರಿ ಟೇಸ್ಟ್ ಆಗೈತಿ. ಫ್ರೆಂಡ್ಸ್, ನಿಮಗೂ ಯಾರಿಗೆ ಸುರುಳಿ ಹೋಳಿಗೆ ಇಷ್ಟ, ನೀವು ಯಾವ ರೀತಿ ಮಾಡ್ತೀರಿ ಕಮೆಂಟ್ ಮಾಡಿರಿ. ನಾವೀಗ ಸುರುಳಿ ಹೋಳಿಗೆ ಮಾಡಾಕತ್ತೀವಿ ರೀ, ಆಲ್ರೆಡಿ ಇಷ್ಟು ಮಾಡಿದ್ವಿ. ನಮ್ಮ ಈ ಸುರುಳಿ ಹೋಳಿಗೆ ಮಾಡೋ ವಿಧಾನ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಸುರುಳಿ ಹೋಳಿಗೆ ಭಾಳ ಅಂದ್ರೆ ಭಾಳ ಅಪರೂಪ ಆಗೈತ್ರಿ ಇತ್ತೀಚಿನ ದಿನದಾಗ. ಮಕ್ಳಿಗೆ ನಾವು ಇದ್ರ ಹೆಸರು ಹೇಳಿದ್ರು ಗೊತ್ತಾಗೋದಿಲ್ಲ, ಅವು ಅಂದಾಜ ಬೇರೆ ಇರ್ತೈತಿ. ಎಲ್ಲರಿಗೂ ಶುಭ ದಿನ ರೀ. ರೀ ಫ್ರೆಂಡ್ಸ, ಎಲ್ರಿಗೂ ನಮಸ್ಕಾರ ರೀ. ಅತ್ತಿ ಸೊಸೆ ಬಾಂಧವ್ಯ ನಿಮ್ಗೆ ಇಷ್ಟ ಆದ್ರೆ ಹೇಳ್ರಿ, ಕಮೆಂಟ್ ಮಾಡಿರಿ. ನಿಮ್ಮ ಅತ್ತೆಗಳು ಹಿಂಗದಾರೇನು ನಮ್ಮ ಅತ್ತೆ ಹಂಚ್ಕೊಳ್ರಿ.